ಶ್ರೀರಾಮ ಸೇನೆಯ ರಾಷ್ಟ್ರೀಯ ಗೌರವಾಧ್ಯಕ್ಷರಾದಂತಹ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವ ಪ್ರಿಯಾಂಕ್ ಖರ್ಗೆ ಆಪ್ತನಿಂದ ಆಗಿದೆ ಅನ್ನುವಂತಹ ಒಂದಷ್ಟು ವಿಷಯಗಳನ್ನು ನಾವು ಮೊನ್ನೆ ಕಾಂಟ್ರಾಕ್ಟರ್ ಸಾವಿನಲ್ಲಿ ನಮಗೆ ಅವನ ಡೆತ್ ನೋಟಲ್ಲಿ ಲಭ್ಯವಾಗಿರುತ್ತದೆ. ಆ ಸಚಿವರಾದಂತಹ ಏನು ಪ್ರಿಯಾಂಕ ಖರ್ಗೆ ಇದ್ದಾರೆ, ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕು. ಇಂತಹ ಡಕಾಯಿತರನ್ನು, ಇಂತಹ ಕೊಲೆಗಾರರನ್ನು ತಮ್ಮ ಆಪ್ತರಂತ ಇಟ್ಟುಕೊಳ್ಳಲು ಅವರು ಏನು ಅವ್ರನ್ನ ಸಾಕಿದ್ದಾರೆ, ಅವರು ಸಮಾಜಕ್ಕೆ ಒಂದು ಮಾರಕವಾಗಿದ್ದಾರೆ. ಇಂತಹ ಆಪ್ತರನ್ನು ಮೊದಲು ಪೊಲೀಸರು ಬಂಧಿಸಬೇಕು. ಇವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕಾಗಿ ನಮ್ಮಲ್ಲಿ ವಿನಂತಿ ಇದೆ. ಇವರೇನಾದರೂ ಬಂಧಿಸದೆ ಹೋದಲ್ಲಿ, ಇದರಲ್ಲಿ ಆ್ಯಕ್ಷನ್ ಆಗಲಿಲ್ಲ ಅಂದರೆ ನಾವು ಮುಂದೆ ಬರುವಂಥ ದಿವಸದಲ್ಲಿ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ಇಚ್ಛಿಸ್ತೇವೆ. ಹಾಗೆ ಸಚಿನ್ ಅನ್ನುವಂಥ ಒಬ್ಬ ಕಾಂಟ್ರಾಕ್ಟರ್ನನ್ನು ಏನು ಅವರ ಮಾನಸಿಕವಾಗಿ ಅವನನ್ನು ಖಿನ್ನತೆಗೊಳಗಾಗಿ ಅವನು ಏನು ಈಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ, ಅವನ ಡೆತ್ ನೋಟಲ್ಲಿದೆ. ಅದ ಕಾರಣಕ್ಕಾಗಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಇಲ್ಲದಿದ್ದರೆ ನಾವು ಮತ್ತೆ ಉಗ್ರವಾಗಿ ಧರಣಿಯನ್ನು ಹಮ್ಮಿಕೊಳ್ಳಲಿಕ್ಕೆ ನಾವು ಸಿದ್ಧವಿದ್ದೇವೆ. ನಿಮಗೇನಾದರೂ ಒಂದು ಜೀವಕ್ಕೆ ವ್ಯಾಲ್ಯೂ ಹಾಗೂ ನಿಮಗೆ ಅದರ ಬಗ್ಗೆ ಕಳಕಳಿ ಇದ್ದರೆ ನೀವು ಮೊದಲು ರಾಜೀನಾಮೆ ಕೊಡಬೇಕಾಗಿ ಶ್ರೀರಾಮ ಸೇನೆ ಸಂಘಟನೆ ವತಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ. ವಿಠಲ್ ಗಡ್ಡಿ ಅಂತ, ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ.